ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Ammana kai Ruchi. ಇವತ್ತು ಮಂಗಳೂರು ಸ್ಪೆಷಲ್ Neer dhose ಮಾಡೋದು ಹೇಗೆ ಎಂದು ನೋಡೋಣ. ಇದಕ್ಕೆ 1 ಪಾವ್ನಷ್ಟು ಅಕ್ಕಿನ ಚೆನ್ನಾಗಿ ತೊಳೆದು ಓವರ್ ನೈಟ್ ನೆನೆಸಿ ಇಡಬೇಕು. ಹೀಗೆ ನೆನೆಸಿದ ಅಕ್ಕಿಯನ್ನು ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೈಸಾಗಿ ರುಬ್ಬಬೇಕು. ಸ್ವಲ್ಪನೂ ತರಿ ತರಿಯಾಗಿ ಇರಬಾರ್ದು. ನೈಸಾಗಿ ರುಬ್ಬಿದ ಮೇಲೆ ಇದನ್ನು ಪಾತ್ರೆಗೆ ಹಾಕಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ. ಇದು ಮಾಮೂಲಿ dhose ಹಿಟ್ಟಿಗಿಂತ ಸ್ವಲ್ಪ ನೀರಾಗೇ ಇರುತ್ತೆ. ಈ ಹದಕ್ಕೆ ಇರಬೇಕು ಹಿಟ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ತವಾ ಇದ್ದರೆ dhose ತುಂಬ ಚೆನ್ನಾಗಿ ಬರುತ್ತೆ. ಇದು ಕಾದ ಮೇಲೆ ಈ ರೀತಿ ಪಾತ್ರೆಯಿಂದ ತಿಳಿಯಾಗಿ ಸೌಟ್ನಲ್ಲಿ dhose ಹಿಟ್ಟನ್ನು ತಗೊಂಡು ಈ ರೀತಿ ಹಾಕೋಬೇಕು. ಒಂದು ತಟ್ಟೆ ಮುಚ್ಚಿಟ್ಟು 1 ಅಥವಾ 2 ನಿಮಿಷದವರೆಗೆ ಬೇಯಿಸಿ. ಈ ದೋಸೆನ ಒಂದು ಸೈಡ್ ಬೇಯಿಸಿದ್ರೆ ಸಾಕು. ತುಂಬ ಸ್ಮೂತಾಗಿ ಟೇಸ್ಟಾಗಿರುತ್ತೆ. ಇದಕ್ಕೆ ಚಿಕನ್ ಗೊಜ್ಜು ಒಳ್ಳೆ ಕಾಂಬಿನೇಷನ್ನು. ಈಗ ಮಂಗಳೂರು ಸ್ಪೆಷಲ್ Neer dhose ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.